The starting point of the Gadaikallu trekking.
ಆಮೇಲೆ
Let's have fun.
ಆಮೇಲೆ ಮಾಡ್ತೀನಿ.
ಫುಲ್ ಸುಸ್ತು, ಸ್ಟ್ಯಾಮಿನಾ ಕಮ್ಮಿ ಆಗ್ಬಿಡ್ತು.
ಸ್ಟ್ರೈಟ್ ನಡ್ಕೋ ಈಗ.
ಜಾಸ್ತಿ ಆಗ್ತದೆ.
ಜಾಗ್ರತೆ ಜಾಗ್ರತೆ ಒಂಚೂರು. ನಮಸ್ಕಾರ, welcome back to K twenty Motoz. ನಾನು ನಿಮ್ಮ ಪ್ರೀತಿಯ ನಿಖಿಲ್.
ನಿಖಿಲ್ ಎಲ್ಲಿದ್ಯಪ್ಪ?
ಇವತ್ತು ನಾವು ಹೊರಟಿದ್ವಿ gadaikallu, ಬೆಳ್ತಂಗಡಿಯಲ್ಲಿರೋದು gadaikallu. ಒಳ್ಳೆ ಒಂದು ಪೀಕ್ ಅದ, ಅದು ತುಂಬ ಹೈಟಲ್ಲಿದೆ. ಅದನ್ನು ನೋಡಲಿಕ್ಕೆ ನಾನು, ನನ್ನ ಜೊತೆ ಆರ್ ಎಸ್ ರೈಡರ್ ಇದ್ದಾರೆ, ಒಂದು ಹಳೆ ವಿಡಿಯೋದಲ್ಲಿ ಬಂದಿದ್ದ ಅವನಿದ್ದಾನೆ. ಹಾಗೆ ಮೊನ್ನೆ ವಿಡಿಯೋದಲ್ಲಿ ಒಬ್ಬ ರೆಡ್ ಕಲರ್ ಸ್ಕೂಟಿ ತಂದಿದ್ದ ಪನೀಶ್ ಅವನಿದ್ದಾನೆ. ಮತ್ತು ನಮ್ಮ ಅಣ್ಣ ಇದ್ದಾರೆ. ಒಟ್ಟು ನಾಲ್ಕು ಜನ ಹೊರಟಿದ್ದು ಎರಡು ಬೈಕಲ್ಲಿ. ಇವಾಗ ಹೆಬ್ರಿ ದಾಟಿ ಮುಂದೆ ಬಂದಾಯ್ತು ನಾವು. ನಮಗೆ ಇನ್ನೊಂದು ಸೆವೆಂಟಿ ಕಿಲೋಮೀಟ್ರ್ ಇದೆ ಅನಿಸುತ್ತೆ ಇಲ್ಲಿಂದ. ಸೆವೆಂಟಿ ಕಿಲೋಮೀಟ್ರ್ ಹೋಗಬೇಕು. ಅಲ್ಲಿ ಹೆಂಗಿದೆ ಅಂತ ಗೊತ್ತಿಲ್ಲ. ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋ ನೋಡಿದ್ದು, ಯೂಟ್ಯೂಬಲ್ಲೆಲ್ಲ ಒಳ್ಳೆ ಸಖತ್ತಾಗಿದೆ. ಟ್ರೆಕ್ಕಿಂಗ್ ಎಲ್ಲ ಮಾಡ್ಬೇಕು ಮತ್ತು ಮೇಲೆ ನೋಡ ಯಾವ ಥರ ಆಗುತ್ತೆ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ಗಡಾಯಿಕಲ್ಲಿಗೆ ಹೋಗೇ ಬಿಡೋಣ. ಆರ್ ಎಸ್ ರೈಡರ್ ನೋಡಿ ಎದುರಿದ್ದಾರಲ್ಲ, ಆರ್ ಎಸ್ ಟೂ ಹಂಡ್ರೆಡ್. ಬೆಳಗ್ಗೆ ಹೊರಡುವಾಗ ಜಮ್ಮು ನೆರೆ ಗೈಸ್. ಹೊರಡುದಾ ಬೇಡವಾ ಅಂತ ಆಲೋಚನೆ ಮಾಡ್ತಾ ಇಕ್ಕಂತು. ಹೊರಟಿದ್ದು ತಡ ಆಯ್ತು. ಒಂದು ಆರು ಗಂಟೆಗೆ ಹೋಗ್ಬೇಕಂತ ಮಾಡಿದ್ದು. ಹೊರಟಿದ್ದು ಆಮೇಲೆ ಏಳುವರೆ ಆಯ್ತು ಮನೆಯಿಂದ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಬೆಳಗ್ಗೆ ಕಂಟಿನ್ಯೂಸ್ ಆಗಿ ಹೊಡಿತಿತ್ತು, ಇವಾಗ ಮಳೆ ಬಿಟ್ಟಿದೆ. ಅದಲ್ಲದೆ ನಮ್ಮ ರೈಡ್ ಪ್ಲ್ಯಾನಿಂಗ್ ಸ್ಟಾರ್ಟ್ ಆಗಿದೆ ನಿನ್ನೆ ಸಂಜೆ. ಅದರಲ್ಲೂ ಆ ಹಿಂದೆ ಕೂತಿದ್ನಲ್ಲ ಅಲ್ಲ ಆರ್ ಎಸ್ ಅಲ್ಲಿ, ಅವನಿಗೆ ಹೇಳಿದ್ದೆ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಇವತ್ತು gadaikallu ಹೋಗುವ ಅಣ್ಣ ಅಂತ ಹೇಳಿ ಅವ್ನು ಕರ್ಕೊಂಡು ಬಂದಿದ್ದ. ಅವನಿಗೆ ಹೋಗ್ತೀನಂತ ಅವನಿಗೆ ಗೊತ್ತೇ ಇರಲಿಲ್ಲ. ಒಂಥರ ಸರ್ಪ್ರೈಸ್ ಕೊಟ್ಟಂಗಾಯ್ತು. ಹೇಳಿದ ತಕ್ಷಣ ಹೊರಟ ಅಡ್ಡಿಲ್ಲ ಹೋಗುವಂತ ಸೀದಾ ಹೊರಟಿದ್ದೆ. ಏನು ಪ್ಲೇಸ್ ಗಾಯ್ಸ್, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಬೆಳ್ತಂಗಡಿ ಹೋಗೋ ರೂಟ್ ಇದು.
ಅಲ್ಲಿ ಬರುವಾಗ ಒಂದು ಫ್ರೆಂಡ್ ಬೈಕಿಂದ ಒಂದು ಏನೋ ಟಾಪ್ ಅಂತ ಬ್ಲಾಸ್ಟ್ ಆಯ್ತು, ಏನಂತ ಗೊತ್ತಾಗಲ್ಲ, ಸ್ಮೆಲ್ ಬಂತ ಉಂಟು. ಬರ್ನ್ ಆದಾಗ, ಈ ಎಲೆಕ್ಟ್ರಾನಿಕ್ಸ್ ಕಾಂಪೋನೆಂಟ್ ಬರ್ನ್ ಆದಾಗ ಯಾವ ಥರ ಸ್ಮೆಲ್ ಬರುತ್ತೆ ಆ ಥರ ಸ್ಮೆಲ್ ಬರ್ತಾ ಉಂಟಪ್ಪ. ನೋಡ್ಬೇಕು ಅದೇನಂತ. ಬೆಳ್ತಂಗಡಿ ಇವಾಗ ನಾವಿದ್ದೀವಿ ಯಾವ ಊರು?
ಬೆಳ್ತಂಗಡಿ ಬೆಳ್ತಂಗಡಿ.
ಬೆಳ್ತಂಗಡಿ. ಗಾಯ್ಸ್, gadaikallu ಬರೋರಿದ್ರೆ ಲೋಕಲ್ಸ್ ಹತ್ರ ಕರೆಕ್ಟಾಗಿ ರೂಟ್ ಕೇಳ್ತಾ ಬನ್ನಿ. ಗೂಗಲ್ ಮ್ಯಾಪ್ ನಂಬ್ಕೊಂಡು ಅಂದ್ ಬರಬೇಡಿ, ಎಲ್ಲಿಗೆಲ್ಲ ಕರ್ಕೊಂಡು ಹೋಗುತ್ತೆ. ತಿರುಗಿ ತಿರುಗಿ ಸಾಕಾಯ್ತು. ಕಡೆಗಂತೂ ಕೇಂಡ್ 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 ದಾರಿ ಗೊತ್ತಾಯ್ತು ಲಾಸ್ಟಿಗೆ.
ನೀವು ಬರೋದಾದರೆ ಡೈರೆಕ್ಟ್ ಉಜಿರೆ ಬನ್ನಿ, ಉಜಿರೆಯಿಂದ ಡೈರೆಕ್ಟ್ ರೂಟ್ ಇದೆ, ತುಂಬ ಹತ್ತಿರ ಆಗುತ್ತೆ ಆಯಿತಾ. ನೀವು ಗೂಗಲ್ ಮ್ಯಾಪ್ ನೋಡ್ಕೊಂಡು ಎಲ್ಲೆಲ್ಲ ಹೋದರೆ ಎಲ್ಲೆಲ್ಲ ಹೋಗಬೇಕಾಗತ್ತೆ. ಸ್ವಲ್ಪ ಕೇಳುವಾಗಲೂ ಜಾಗ್ರತೆ ಮಾಡಿ ಕೇಳಿ, ಲೋಕಲ್ಸೇ ಎಲ್ಲೆಲ್ಲ ರೂಟ್ ಹೇಳ್ತಾರೆ, ನಮಗೂ ಹಾಗೆ ಆಯಿತು.
ಅವಾಗ ಎಂಥ ವ್ಯೂ ಸಿಕ್ಕಿತ್ತು, ಇವಾಗ ಅಷ್ಟು ವ್ಯೂ ಇಲ್ಲ. ಆ ರೂಟಲ್ಲಿ ಹೋದರೆ ದೇವಸ್ಥಾನ ಹೋಗ್ಬೋದು ಅಲ್ಲಿ ಹೋಗಿದ್ರೆ. ಅದು ಡೈರೆಕ್ಟ್ ನಿಮ್ಗೆ ಗೂಗಲ್ ಮ್ಯಾಪಲ್ಲೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ. ಇಲ್ಲಾದರೆ ಇದು ಗೂಗಲ್ ಮ್ಯಾಪ್ ಅಲ್ಲ, ಅಲ್ಲಿ ಲೋಕಲ್ಸ್ ಹತ್ರ ಕೇಳ್ಕೊಂಡು ಬನ್ನಿ. ಇದು ಆ ಪ್ಲೇಸ್ಗೆ ಗೂಗಲ್ ಮ್ಯಾಪ್ ನೆಟ್ಟಾಗಿ ವರ್ಕ್ ಆಗೋದಿಲ್ಲ, ಎಲ್ಲೆಲ್ಲಿಗೆಲ್ಲ ಕರ್ಕೊಂಡು ಹೋಗುತ್ತೆ. ತಿರುಗಿ ತಿರುಗಿ ಒಂದು ಒಂದು ಮೂರ್ನಾಲ್ಕು ಪ್ಲೇಸಿಗೆ ಆಯ್ತು ಈಗ ಹೋದ್ gadaikallu ಅಂದೇಳಿ. ಹ್ಞೂ
ಗಾಯ್ಸ್ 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 ಫೈನಲಿ ನಾವು gadaikallu ಬಂದೇ ಬಿಟ್ವಿ, Narasimhagada fort. ಇನ್ನೇನಿಲ್ಲ, ಮೇಲೆ ಹತ್ಕೊಂಡು ಹೋಗ್ತಾ ಇರೋದಷ್ಟೇ. ಬನ್ನಿ, ನಾನು ಇಲ್ಲಿಗೆ ವೀಡಿಯೋ ನಿಲ್ಲಿಸ್ತೀನಿ. ಅಲ್ಲಿ ಪ್ರೊಸೀಜರೆಲ್ಲ ಇದೆ, ಅದನ್ನೆಲ್ಲ ಮಾಡಿಕೊಂಡು ವೀಡಿಯೋದಲ್ಲಿ ಮುಂದೆ ಸಿಗ್ತೀನಿ.
So guys, this is the starting point of the Gadaikallu trekking.
ಆಮೇಲೆ
Let's have fun.
ಮೇಲ್ ಮನಿ ಕಾಣ್ಲಕ್ಕಂಬ್ರೆ.
ಆಂಟಿ ಹೋಗ್ತಿದ್ದಾಳೆ.
ಯಾವ aunty?
You guys are tired in starting point of
Google aunty ಕೊಂದಾಗ್ತಿದ್ದ.
ಇನ್ನ ಟೂ ಕಿಲೋಮೀಟರ್ ಇದೆ.
ಟೂ ಕಿಲೋಮೀಟರ್ ಈಗಲೇ ಹಿಂಗೆ ಟೂ ಕಿಲೋಮೀಟರ್ ನಡುತ್ತೆ ಸತ್ತ ಮಗ.
ಅಲ್ಲ, ಹೋಗ್ತಾ ಹೋಗ್ತಾ ಇನ್ನೂ ಚಿಕ್ಕದಾಗುತ್ತೆ ಇದು. ಮೇಲೆ ಹೋಗ್ತಾ ಹೋಗ್ತಾ ಮೇಲೆ ಹೋಗ್ತಾ ಹೋಗ್ತಾ ಇದ್ರು ಇನ್ನೂ ಚಿಕ್ಕದಾಗುತ್ತೆ.
ಹ್ಞೂ
ಇಲ್ಲಿ ನೀರು ನೀರು ಅಟ್ಟೆ ಬಿಟ್ಟು ಬಿಡ್ಲ
ಇದು ಕುದುರೆಮುಖ ಅಲ್ದ? ಇದು ಕುದುರೆಮುಖ ಅವರದ್ದು ಇದ್ರಂಗ ಅಲ್ದ?
ಅಲ್ಲ ಅಲ್ಲ,
ಫಾರೆಸ್ಟ್ ಲಾಗಿನ್ ಆಬ್ದು ಮತ್ತೆ
ಯಾವುದು ಅಲ್ಲ ಅಲ್ಲ, ಇದಕ್ಕ ಅದು
ಹಾಂ ರಿಜಿಸ್ಟ್ರೇಷನ್ ಕುದುರೆಮುಖ ಕಾರಣ ಆಯ್ತಪ್ಪ.
ಹೌದಲ್ಲ,
ಹ್ಞೂ ಇದೆಲ್ಲ ಕುದುರೆಮುಖ ಅಂಡರ್ ಅದ್ರಂಗೆ ಬತ್ತ ನೇತ್ರಾವತಿ ಪೀಕಿಗೆ ಅಂತ ಅಂದರೆ
ಹೌದು.
ಇಲ್ಲಿಗೆ ಅಲ್ಲಿಗೆ ಬೇಕು. ಅದೇ ಕುದುರೆಮುಖ, ಕುದುರೆಮುಖ ಸುಮಾರು ದೂರ ಆಗ್ತದೆ.
ಎಷ್ಟು ಕಿಲೋಮೀಟ್ರ್? ಸ್ವಲ್ಪ ದೂರ ಆಗ್ತಾನೆ.
ಘಾಟಿ ಎಲ್ಲ ನಿಂತಲ್ಲ, ಘಾಟಿ ಎಲ್ಲ.
ಚಾರ್ಜ್ ಮಾಡಿ ಬೇಕಾ?
ಚಾರ್ ಮಾಡಿ, ಸೀದಾ ಹೊರ ಚಾರ್ ಮಾಡಿ.
ಸುಮಾರು ಖರ್ಚು ಆಯ್ತಪ್ಪ, ಎಂತ ಮಾಡು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಅಲ್ಲ, ಪಾಪದ ವಿಷಯ ಅಲ್ಲ ಅಲ್ಲಿಗೆ.
ಅಲ್ಲ, ಲಾಗ್ ಮಾಡೋದಷ್ಟೊತ್ತಿಗೆ ಹಾಂ ಲಾಗ್ ಮಾಡಿ ಹೇಳೋದು ಡ್ರೈವರ್, ಈ ಥರ ಆಯ್ತು, ಇಲ್ಲಿ ಬಗ್ಗು ದುಡ್ಡು ಖಾಲಿ ಆಯ್ತು, ಇನ್ನು ಎಲ್ಲಿಗೆ
ಹಾಂ
ಯಾರಾದ್ರೂ ದಾನ ಸಹಾಯ ಮಾಡಿ ನನ್ನ ಸಬ್ಸ್ಕ್ರೈಬರ್.
ಹೋಗ್ದೆ ಹೆಂಗೆ
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಚಾಪಾತ್ರ ಹಿಡ್ಕೊಂಡು
ಇಲ್ಲ ಹೈಕಂಬ ಇವತ್ತು
ಚಾ ಮಾಡುದೆ ಒಂದು
ಅವ್ರದ್ದು ಸುಳ್ಳು ಹೇಳಿ ಬಂದು ಚಾ ಮಾಡೋದಿಲ್ಲ ನೀವು.
ಜಾರಕ್ಕಿತ್ತ
ದೂರ ಸ್ವಲ್ಪ ಅಲ್ಲ, ಈ ಥರ ಅಪ್ಪ ಅಲ್ಲ, ಹಿಂಗೆ ಟರ್ನ್ ಇತ್ತು ಹಿಂಗೆ ಹಿಂಗೆ ಹಿಂಗೆ.
ಇದು ಸ್ವಲ್ಪ ಡೇಂಜರ್ ಇತ್ತಾ?
ಆರು ಎರಡು ಸಾವಿರದ ಹನ್ನೆರಡರಿಗೆ ಹಪ್ಕೆ ಅಲ್ಲಿಗೆ ಹೋನೇನು ನಾನು, ಈಗ ದೇವರನ್ನೇ ಕಷ್ಟ ಇತ್ತು.
ಎಲ್ಲಿಗೆ? ಕೇದಾರ್ನಾಥ.
ಹಾಂ, ತಗೊಳ್ಳಿಕ್ಕೆ ಇರೋದಾಗತ್ತಿ
ಈಗ ಎಂತ ಪ್ರ ಈಗ ಎಂತ ತಾಕತ್ತಿಲ್ಲ ನಿಮ್ಮ ಹತ್ರ, ಎಂತ ಆತಿಲ್ಲ.
ಇನ್ನೆಂತ ಇಲ್ಲಿಯ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಮೈ ತೆಲತ್ ಮಾರೆ.
ಗಡ
ತೇಲ್ಕ ಹೋತ ನಿಖಿಲ್,
ಅಲ್ಲ ಮಾರ,
ನಿಖಿಲ್ ತೇಲ್ಕ ಹೋತಿಲ್ಲ.
ಕಾಮ್ ಬೇಡ್ದನ ಹೋಗಂತ ಕಾಮ್ ಬೇಡ್ದೆ ಅಲ್ಲ.
ವೈಕುಂಠ ತೇಲ್ಕ ಹೋಗ್ತೀರ ಮಗನೇ.
ಹೌದು, ಅವ್ರು ಕಾಣ್ಕಂದ್ರೆ
ಮೂವತ್ತೆರಡು ಮೂವತ್ತೆರಡು
ಮೂವತ್ತೆರಡು
ಪರ್ಸೆಂಟೇಜ್ ಇತ್ತೀಗ. ಒಂದು ಬ್ಯಾಟ್ರಿ ತಗೊಂಡ್ಕಂದ್ರೆ ಇಲ್ಲಲ್ಲ ಮಾರೆ, ಬರೀ ಟ್ರಿಪ್ ಆಯ್ತು ವರ್ಷ ಇಡೀ. ಆಯ್ತಾನ ಸುಸ್ತಾಯ್ತಾನ? ಎಂತ ಮಾಡ್ತೀನಿ
ಫುಲ್ ಸುಸ್ತು, ಸ್ಟ್ಯಾಮಿನಾ ಕಮ್ಮಿ ಆಗ್ಬಿಡ್ತು.
ಅರ್ಧ ಸಿ ನಡು ಒಳಗೆ ಎಲ್ಲ ನೀರ್ಕಾಗಿ ಆಯಿ ಆಯ್ತು ಈಗಳೇ. ಸ್ವಲ್ಪ ಆಯ್ತು ಇಲ್ಲ
ಏ ಮೇಲೆ ಬರಲ್ಲ, ಅಲ್ಲೆಲ್ಲ ಹೋಗ್ಕೊಂಡೆ ಮಾರ್ರೆ.
ಅವ ಓನ ಇವ್ರು ನನ್ನ ಗೋಪುರನು ಕೊಟ್ಟೆ, ಹೆಲ್ಮೆಟು ಕೊಟ್ಟು ನನ್ನ ಹೆಣ ತೆಗೆದ್ರೆ ಬಿತ್ತ ಕಣಲ್ಲ.
ನಾನು ಬೇಡ
ಇದು ಬೀಳ್ಯಾ ಬಿತ್ತಲ್ಲ ಮಾರ ಆಗಲ್ಲ.
ಬಿದ್ರೆ ಯಾಕೋ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತೇನೋ ನಿನ್ನ.
ಹೇಳು ಹೇಳು ಕೂಗ.
ನಂಗೆ ಅದೇ ಅಂತ ಗೊತ್ತಿಲ್ಲ.
ನಂಗೂ ಸಮ ಗೊತ್ತಿಲ್ಲ.
ಬೀಳಿದಲ್ಲಿ ಅಲ್ಲ, ಬೀಳಿದಲ್ಲಿಗೆ ಒಂದು ಆಟ ಇದು ಕಾರ್ಬನ್ ಪ್ಯಾಕೇಜ್ ಅಷ್ಟು ಗುರಿ ಇದು ಬಂದಿತ್ತಲ್ಲ, ಹಾಟು ಇದ್ರೊಳಗೆ ಸ್ವಲ್ಪ ಕ್ಲೀನ್
ಹೆಸರು ಕಾಳು ತಿನ್ಕೊ ಬಂದು
ವಾವ್, ಇನ್ನು ಕಾಣ ಸ್ಟಾರ್ಟಿಂಗ್ ಮೇಯ್ನ್ ಇಪ್ಪದು ಇನ್ನ.
ಇನ್ನೆಲ್ಲ ಇಲ್ಲ.
ನಿಂತದೇ ಇಲ್ಲ ಮರೆ, ತಲೆ ತುಂಬ ಹೇತು
ಅಯ್ಯ, ಏ ಪಿರಂಗಿ ಇಲ್ಲಿ ಇತ್ಕಣ, ಆ ಕಡೆಯಿಂದ ಪಿರಂಗಿ ಪಿರಂಗಿ ಅಂತಿದ್ಯಲ್ಲ,
ಪರಂಗಿ ಪರಂಗಿ
ಈಟ್ ಸಾಮಾನು ತಗೊಬಂದ್ಯಾ?
ಪಿರಂಗಿ ಎಲ್ಲಿ ಇತ್ತು?
ಅವ್ರನ್ನ ಪಿರಂಗಿಯಲ್ಲಿ ಹೊಡೆಸ್ತವ್ರು ನಾವು.
ಇಲ್ಲ ಇತ್ಕ.
ಈಟ್ ಸಾಮಾನು ತಗೊಬಂದ್ಯಾ ನಿಖಿಲ?
ಹೇಗೆ ಇದ್ವಿ ಯಾಕೆ ಹಿಂಗೆ ಆದ್ವಿ?
ಹಾಂ
ಈಟ್ ಸಾಮಾನು
ಹಾಂ, ನಾನು ಪರಂಗಿ ಹೊಡೆದನ ರೆಡಿ
ಹಾಂ ರೆಡಿ. ಹಾಂ ಹಾಂ
ಹಾಯ.
ಅಲ್ಲ ಅಲ್ಲ, ಹೊಟ್ಟಿ ಬೇಕಾ ಫೈರ್ ಮಾಡೋಕೆ?
ಏ ಇವ್ನ ಯಾವನ ಸೆಡೆ ನನ್ ಮಗ.
ಅಲ್ಲ ಹೊಟ್ಟಿ ಮುಚ್ಚಿ ಪಿರಂಗಿಯಾ ಸರಿ ಸುರುದಲ್ದ ಇದು ಎಂತದ?
ಹೌದು, ಅದು ಅದಲ್ಲ ಮಾರ, ಅದು ಬೇರೆ. ಅದ್ರ ಮೇಲೆ ಸುರುದಿದ್ನ ಅಂದ್ರೆ.
ಇದು ಮಾತ್ರ ಸಖತ್ ನಡು ಜಾಗ ಮಾರ, ಹೆಂಗಿತ್ತು ಪ್ಲೇಸ್ ಇದು. ಇದ್ರಲ್ಲಿ ನೋಡಿ, ಸ್ನಾನ ಮಾಡಿ ಗೋಪುರ ಗೋವಿಂದ. ಎಂತ ಕೋಲ್ಡ ನೀರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೆಂಥ ಪ್ಲೇಸ್ ಇತ್ತಿಲ್ಲ ಮೆಟ್ಲೆ ಅಂತ ತೋರ್ತಿತ್ತು ನಿಮಗೆ. ಇದು ಗಡಾಯಿಕಲ್ಲಲ್ಲಿ ಇರೋದು ಒನ್ ಫಿಫ್ಟಿ ಮೆಟಲ್ಸ್ ಅಷ್ಟೇ, ಜಾಸ್ತಿ ಇಲ್ಲ. ನಿಮಗೆ ಬೇರೆ ಯೂಟ್ಯೂಬ್ ಚಾನಲಲ್ಲೆಲ್ಲ ಇದು ಮೇಯ್ನಾಗಿ ತೋರಿಸೋದು ಇದು ಒಂದೇ ಜಾಗ. ಬಟ್ ಮೆಟಲ್ಗಿಂತ ಜಾಸ್ತಿ ನಡಿಲಿಕ್ಕೆ ಬೇರೆ ಜಾಗನೇ ಇದೆ, ಸ್ಟ್ರೈಟ್ ಜಾಗ. ಮತ್ತು ಇದನ್ನು ಹತ್ತಿ ಬಪ್ಪೊಳ ಸುಸ್ತಾತ್ ಮಾರ, ಸ್ಟ್ರೈಟ್ ಜಾಗ ಇಲ್ಲ, ಭಯಂಕರ ಸುಸ್ತಾತ್. ಬಪ್ಪತ್ತಿಗೆ ಅಂತ ಹಿಡ್ಕ ತಿಂಬ ಗಿಂಬಕಂತ ಹಿಡ್ಕ ಬನ್ನಿ, ಇಲ್ದಿರ ಬಿಗಿ ಆತ್ ಮೇಲೆ ಕೆಳಗಿಳುವಳಗೆ.
ಗಾಯ್ಸ್, ಇದನ್ನೆಲ್ಲ ಆವಾಗಲೇ ಹ್ಯಾಂಡ್ ಮಾಡಿ ಈ ಥರ ಮೆಟಲ್ಸ್ ಎಲ್ಲ ಮಾಡಿದಾರಂದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಡ. ಹೆಂಗೆ ಕೆತ್ತಿದ್ದಾರೆ ನೋಡಿ ಗೈಸ್, ಒಂದೊಂದು ಕಲ್ಲು ಇದನ್ನು ಕೆತ್ತಿ ಕರೆಕ್ಟಾಗಿ ಒಂಬೈನೂರು ಮೀಟ್ರ್ ಇಲ್ಲಿಗೆ ಎಲ್ಲ ಬರೆದಿದ್ದಾರೆ. ಆಸಮ್ ಪ್ಲೇಸ್ ಗೈಸ್, ಯಾವ ಕಾರಣಕ್ಕೂ ಈ ಪ್ಲೇಸ್ನ ಮಿಸ್ ಮಾಡ್ಕೊಬೇಡಿ. ಟ್ರೆಕ್ಕಿಂಗ್ ಮಾಡಬೇಕು, ಸ್ವಲ್ಪ ದೂರ ಅಲ್ಲ ಗೈಸ್, ಸತ್ತೆ ನಾನಂತೂ. ಅಪ್ಪ ಹಾಂ ಬರಲಿ.
ಅಲ್ಲಿ ಕಾಣ
ಹಾಂ
ಎಂತ ಮಾರ ಒಳ್ಳೆ ಇಷ್ಟು ದೂರ ವೆಂಕಂಬ್ರ ಇಲ್ಲಿ ಮೇಲೆ ಹತ್ರ ಬಂದೋಡಿ ವಿಷಯ ಇದೆ.
ಎಂತ ಹೈಟ ಇದು, ಸ್ಟ್ರೈಟ್ ನಡ್ಕೋಯ್ತು ಈಗ.
ವ್ಯವಸ್ಥೆ ಆಗ್ತದೆ.
ಜಾಗ್ರತೆ ಜಾಗ್ರತೆ, ಒಂಚೂರು ಜಾಗ್ರತೆ ನಂಗೆ.
ವೈಶಾಖದಾಗ ಅಬ್ಬಿ ಕರ್ಕ ಬಂದೇನ.
ಮಂಜು ಮೇಲೆ ವಾಯ್ಸ್ ಅಲ್ಲ, ಒಳ್ಳೆ ಒಳ್ಳೆ ವಾಯ್ಸ್. ಈಗ ಈ ನೀರು ಬಪ್ಪಲ್ಲಿ ಕಾಲಾಕ್ಬೇಡಿಯೋ.
ನಾ ಕೈ ಹಾಕಿ ಕಂಡಿದ್ದೆ. ನಾ ಹಿಂಗೆ ಬಾಬು ತಲೆ ಬಿಸಿ ಬೇಡ. ಹರುವ ಹರುವ ಇದು ಇಳುದು ಹೇಗೆ ಅಂದಲಿ
ಇರುದು ಹೀಗೆ ನೀವು ಹತ್ತುದಿರಲ್ಲ ಅಷ್ಟೇ.
ಅಯ್ಯಣ್ಣ
ಅಣ್ಣ ಅಣ್ಣ.
ಇಲ್ಲ
ಹಾ ಹೇಳ್ರಪ್ಪ, ಹೇಳ್ರು.
ಈ ನನ್ನ ಮಕ್ಕಳು ಕೊಡೋ ಹಿಂಸೆ ಒಂದ ಎಂಡಣ.
ತೆಗೀರ್ಲ, ನಿಮಗೆ ಗೊತ್ತಾಗಕ್ಕಿಲ್ಲ ಕಂಡ್ರಲ್ಲ. ಹಿಂಗೆಲ್ಲ ಮಾಡೋದಾದ್ರೆ ಇನ್ಮೇಲೆ ನಮ್ಮ ತೋಟಕ್ಕೆ ಬರೋದೇ. ಅಣ್ಣ ನನ್ನ ಹತ್ರ ಆಯ್ತಾ ಇಲ್ಲ ಕಣಣ್ಣ, ನಾ ಸತ್ತೋಯ್ತೀನಿ ಕಣಣ್ಣ,
ಅಯ್ಯೋ ಅಣ್ಣ,
ನನ್ನ ಹತ್ರ ಆಯ್ತಿಲ್ಲ.
ರಿವರ್ಸ್
ಬೇಡ ಮಾರ, ಕಾಲ್ಗೆ ಜಾರ ಗಡಿ ಸೀದಾ ಬನ್ನಿ ಮಾರ.
ಹೌದು ಮಾಡ, ನಿಮ್ಮ ಬಪ್ಪಂಗೆ ನಿಮ್ಮ ಬಪ್ಪ ಇಲ್ಲ ಓದ್ಕಂತಿದ್ರಿ. ಅಯ್ಯಣ್ಣ,
ಎಲ್ಲರ ಪ್ರೇಮ ಬರಹಗಳು, ಪ್ರೇಮಿಗಳ ಆಟ.
ಪ್ರೇಮಿಗ ಎಲ್ಲ ಪ್ರೇಮಿಗಳ ಕಾಣ.
ಮೀಟರ್ ಬೇಕು, Meter meter.
ಏನೋ ಸವಾಲ್ ಹಾಕ್ತಿದ್ರ. Mumbai I P L Mumbai Indians ಬಿಡ್ಲ ಇಲ್ಲ, ಮಜೀದ್ ಬಾಯ್, ಶರೀಫ್ ಬಾಯ್.
ರಾಜೇಶ್ ಪ್ರವೀಣ್ ಫೋನ್ ನಂಬರ್ ಇತ್ತು.
ಒಂದು ಒಂದು ಹೆಣ್ಣು ಒಂದು ಹೆಣ್ಣಿಗೆ ಸಕ್ಕತ್ತಿತ್ತು ಒಳಗಡೆ.
ಹ್ಞೂ
ಒಳಗೆ ಅದ್ರ ಒಳಗೆ ಅಂತ ಐತೆ,
ಇಲ್ಲ ಅಂತ ಇಲ್ಲ,
ಕಂಡ್ಯಾ?
ಏನಿಲ್ಲ.
ಫುಲ್ ನೀರು ತುಂಬ್ಕೊಂಡಿರ್ತಿತ್ತು. ಒಳ್ಳೆ ವ್ಯೂ ಬರ್ತಿತ್ತು ಮಾರ್ರೆ. ನೀವು ಕೆಲ ಒಳ್ಳೆ ಆದಿತ್ತಿಲ್ಲ, ಮೀನು ಬಗ್ಗೆ ಇದ್ದಂಗೆ ಹೇಳ್ತಲ್ಲ.
ಅಲ್ಲಿ ಇಷ್ಟು ಮೇಲೆ ಬಂದೆಲ್ಲ ಕೊಟ್ಟಲ್ಲ ಅವ್ರನ್ನೆಲ್ಲ, ಇವರಿಗೆ ಲೇಬರ್ಸಿಗೆ ಎಷ್ಟು ಕಷ್ಟ ಕೊಡಲಿ ಅವರೆಲ್ಲ.
ಆಯ್ತು, ಆಮೇಲೆ
ಇದು ಸ್ವಲ್ಪ ಡೇಂಜರ್ ಇತ್ತು, ಜಾಗ್ರತೆ ಮಾಡಿ.
ಏ ಹಿಂದೆ ಬಿಡ
ಮೇಲಪ್ಪ ಬನ್ನಿ.
ದೀಪ
ಆರು ಕಾರ್ಲಕ್ ಮೇಲ್ ಮಬ್ಬ ಬತ್ ಬತ್ತದಿಲ್ಲ.
ಎಲ್ಲಿ ಬರ್ಲಕ್ಕ
ಎಲ್ಲಿ ಹ್ಯಾಂಗ ಒಲ್ಲು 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 ಇಲ್ಲಿ ಎಲ್ಲೂ ಹೊತ್ತು ಕಾತಿಲ್ಲ ತರಿ ಹೊತ್ತುಕ ಸಾಮಾನ್ಯ
ಇದನ್ನ ಹತ್ತು ಗಾತಿಲ್ಲ, ಅದೆಲ್ಲ ಕಲ್ಲು ಜಾರತ್ತೆ
ಇದ್ರಾಗಲ್ಲ, ಆಚೆಗೆ ಆಚೆಗೆ ಹೊತ್ತು ಕಷ್ಟ.
ಜಾರುತ್ತದಲ್ಲ. ಹಾ
ಬಿಡಿ, ಹತ್ತು ಸುದ್ದಿಯೇ ಬೇಡ. ಗೈಸ್, ಚೋದು ಮಕ್ಕಳನ್ನ ಕರ್ಕ ಬಂದ್ರೆ ಹೆಲ್ಮೆಟ್ ಬಿಟ್ಟಿದ್ದೆ ಬೈಂದ ಅಲ್ಲಿ. ಇವನೇ ಮತ್ತೆ ಯಾರು ಹೆಲ್ಮೆಟ್ ಅಲ್ಲಿ ಇಟ್ಟಿ ಬೈಂದ ಮಾರ.
ಝೂಮ್ ಆಗ್ಬಾರ್ದು.
ಝೂಮ್ ಹಾಕಿ ನೀನೇ ವಯಸ್ಸಾರು ನಡೀತೈತಿ.
ಇದೇ ಮೇನ್ ಪಾಯಿಂಟ್. ನಾ ಆಗಲಲ್ಲಿ ಹೋಲ್ ಮಾಡ್ಬೇಕಂದ್ರೆ ಹಿಂಗೆ ಹೋಲ್ ಮಾಡು, ಚೇನ್ ತೆವಕೆ ಆಯ್ತಿತ್ತು ಅಲ್ಲಿ ಡ್ರಿಲ್ ಮಾಡ್ಬೇಕಾ, ಅಲ್ಲಿ ತೆವಕ ಇಲ್ಲ ಚೇನ್.
ಹಾಂ ಹ್ಞೂ ಮೋನಿಕ ಮೋನಿಕ. ಹಾಂ ಎಲ್ಲ
ಆ ಥರ ಬಂದ್ರೆ ಸೆಲ್ಫಿ ಸ್ಟಿಕ್ ತಂದಿರಾ?
ನೀ ಹಾರ್ಬೇಡ ಕಡೆಗೆ, ನೀ ಬತ್ತೆ ಕಣಾರ.
ಹಾಗಾದ್ರೆ ಕೆಳಗಾರ ಮೇಲೆ ಬರ್ತೇವೆ ನಾವು ಮತ್ತೆ.
ಇದೇ ಮಾರ್ರೆ gadaikallu ಇಪ್ಪದ ಎಲ್ಲ ಇಪ್ಪದೆಲ್ಲ ಅಷ್ಟು ತೋರಿಸಿದೆ ನಿಮ್ಗೆ ಈ ವಿಡಿಯೋದಾಗ ನಾನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಪ್ಲೇಸ್ಗೆ ಒಂದ್ಸಲಿ ಬಂದು ನೀವು ಮಾರ್ರೆ, ಒಳ್ಳೆ ಪ್ಲೇಸ್, ಯಾವತ್ತು ಮಿಸ್ ಮಾಡಬೇಡಿ. ಇಲ್ಲಿ ಧರ್ಮಸ್ಥಳ ಹೀಗೆ ಈ ರೂಟಲ್ಲಿ ತಿರುಗುವಾಗ ಒಂದು ಮೂವತ್ತು ಕಿಲೋಮೀಟ್ರ್ ಒಳಗೆ ದರ್ಸ್ ಧರ್ಮಸ್ಥಳದಿಂದ ಇಲ್ಲಿಗೆ ಒಳ್ಳೆ ಪ್ಲೇಸ್, ಬಂದೋಗಿ. ಹೆಂಗಿದೆ ಗೊತ್ತಾ ವ್ಯೂ, ಮೇಲಿಂದ ವ್ಯೂ ಟಾಪ್ ವ್ಯೂ ಅಂತೂ ಸಖತ್ತಾಗಿದೆ. ಒಳ್ಳೆ ಗಾಳಿ ಎಲ್ಲ ಹೊಡೆದು, ಅಂದರೆ ತುಂಬ ಹೈಟಲ್ಲಿದೆಯಲ್ಲ, ಸಖತ್ತಿದೆ ಪ್ಲೇಸು. ಒಂದು ಸಲ ಬಂದೋಗಿ ಇಲ್ಲಿಗೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?